ಹಲವು ದಿನಗಳಿಂದಲೂ ಹೃದಯವನ್ನು ಜ್ವಾಲಾಗ್ನಿಯಂತೆ ಧಗ ಧಗನೆ ಧಗಿಸುತ್ತಿದ್ದ ನನ್ನ ಮನದ ಬಯಕೆ ಇಂದು ಈಡೇರುವ ಕಾಲ ಕೂಡಿ ಬಂತು. ಮದುವೆಯ ಮಂಟಪದಿ ಮದುವೆಯ ಮಂಟಪದಿ ಮದುಮಗಳಾಗಿ ಕುಳಿತ ಭಾರತಿ ಮನ್ಮಥನ ಸತಿ ರತಿಯಂತೆ ಕಂಗಳಿಸುವ ಅವಳ ಸೌಂದರ್ಯದ ಸೊಬಗು ಆಹಾ ನನ್ನ ಸರ್ವಾಂಗಕ್ಕೆ ಸುಖ ನೀಡುವಂತಿತ್ತು. ಎರಡು ಎಸ್ಟೇಟ್ ಎರಡು ಎಸ್ಟೇಟ್ ಮೂರು ಫ್ಯಾಕ್ಟರಿಗಳಿಗೆ ಒಡೆಯನಾದ ದಯಾನಂದನ ಸರ್ವ ಸ- ಸಕಲ ಸಂಪತ್ತನ್ನು ನನ್ನದಾಗಿಸಿಕೊಳ್ಳುವ ಕಾಲ ತಾನಾಗಿಯೇ ಕೂಡಿ ಬಂತು. ದಯಾನಂದ್, ಅಲ್ಲ ದಯಾನಂದ್, ಇನ್ ಮುಂದೆ ನೋಡು ಇನ್ನು ಮುಂದೆ ನೋಡುತ್ತೀರು ಈ ರಜನಿಕಾಂತನ ಕುತಂತ್ರ ನಾಟಕದ ಸನ್ನಿವೇಶಗಳನ್ನು. ಒಂದೊಂದು ಪುಟಗಳು, ಆಹಾ, ಒಂದೊಂದು ಪುಟಗಳು ಸಹ ನಿನ್ನ ನಿ- ಒಂದೊಂದು ಪುಟಗಳು ಸಹ ಕಣ್ಣೀರಿನ ಕಡಲಲ್ಲಿ ತೇಲುವವು. ದಯಾನಂದ್, ದುನಿಯಾ ಜುಕ್ತಾ ಹೈ, ಜುಕಾನೆ ವಾಲ ಚಾಹಿಯೇ. ಪ್ರಪಂಚ ಅಲ್ಲಾಡತ್ತೆ, ಅಲ್ಲಾಡ್ಸೋನು, ಅಲ್ಲಾಡ್ಸೋನ್ಬೇಕು. ಅವನೇ ಇವನು ರಜನಿಕಾಂತ್. <laughs>